ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ಏಪ್ರಿಲ್ ತಿಂಗಳಿನ ಮಿಥುನ ರಾಶಿಯವರ ಫಲ, ಶುಭಾಶುಭ ಫಲಗಳನ್ನು ಸಾರಾಂಶವನ್ನು ಮೇಲ್ನೋಟದಲ್ಲಿ ನಾವು ನೋಡುವುದಾದರೆ, ಮಿಥುನ ರಾಶಿಯವರಿಗೆ ಏಪ್ರಿಲ್ ತಿಂಗಳಿನಲ್ಲಿ 65% ಶುಭ ಫಲ, 35% ಅಶುಭ ಫಲವೂ ಕೂಡ ಇದೆ. ಈ ಅಶುಭ ಫಲಕ್ಕೆ ಬೇಕಾದ ಪರಿಹಾರವನ್ನು ನಾವು ಮುಂದೆ ನೋಡೋಣ. ಮೊದಲಿಗೆ ಶುಭ ಫಲಗಳನ್ನು ನಾವು ನೋಡುವುದಾದರೆ, 11ನೇ ಮನೆಯಲ್ಲಿ ಮಿಥುನ ರಾಶಿಯವರಿಗೆ ಗುರು ಸಂಚಾರ ಮಾಡುವುದರಿಂದ ದೈವತಾನುಗ್ರಹವು ನಿಮ್ಮದಾಗಿರುತ್ತದೆ. ಅಂದರೆ ಏನು ಅಶುಭ ಫಲಗಳು ಬರುತ್ತವೋ, ನೀವು ದೇವರನ್ನು ಸ್ವಲ್ಪ ಭಜಿಸಿದರೂ ಪೂಜಿಸಿದರೂ ಸಾಕು, ಅದು ಶುಭ ಫಲವಾಗುತ್ತೆ. ಆ ದೈವ ಬಲದಿಂದ ಬರತಕ್ಕಂತಹ ಕಷ್ಟ ನಷ್ಟಗಳು 50% ಕಮ್ಮಿಯಾಗಿ ಶುಭ ಫಲವಾಗಿರುತ್ತದೆ. ಬುಧ 11ನೇ ಮನೆಯಲ್ಲಿ ಬರುವಾಗ ಕೌಟುಂಬಿಕ ಕಲಹವು ಕೂಡ ಉಂಟಾಗುತ್ತದೆ. ಅದಕ್ಕಿಂತ ಮುಂಚೆ ಶುಭ ಫಲಗಳನ್ನು ನೋಡುವುದಾದರೆ, ಮಾಡತಕ್ಕಂತಹ ಉದ್ಯೋಗದಲ್ಲಿ ಬಡ್ಡಿಯನ್ನು ಹೊಂದುತ್ತೀರಾ. ಮಾಡತಕ್ಕಂತಹ ಉದ್ಯೋಗ ಕ್ಷೇತ್ರದಲ್ಲಿ ಯಾರು ನಿಮ್ಮ ಮೇಲ ಅಧಿಕಾರಿ ಅಂತ ಇರ್ತಾರೋ ಅವರ ಪ್ರೀತಿಗೆ ಪಾತ್ರರಾಗಿ ಸ್ವಲ್ಪ ಮಟ್ಟಿಗೆ ಲಾಭದಾಯಕವೂ ಕೂಡ ಆಗುತ್ತದೆ. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನಾವು ನೋಡುವುದಾದರೆ, 11ನೇ ಮನೆಯಲ್ಲಿ ಗುರು ಇರುವುದರಿಂದ, ಗುರುವಿನ ಅನುಗ್ರಹವು ಇರುವುದರಿಂದ ಮಾಡತಕ್ಕಂತಹ ವಿದ್ಯಾಕ್ಷೇತ್ರದಲ್ಲಿ ಉನ್ನತ ಸ್ಥಾನಮಾನವನ್ನು, ಇನ್ನು ವಿದ್ಯಾರ್ಥಿಗಳು ಮುಂದೆ ಮಾಡಬೇಕಾಗಿರ್ತಕ್ಕಂತಹ ಎಜುಕೇಷನ್ಗೆ ಪೂರಕವಾಗಿರ್ತಕ್ಕಂತಹ ವಾತಾವರಣವು ನಿಮ್ಮದಾಗುತ್ತದೆ. ಆದರೆ ಆರೋಗ್ಯ ಬಗ್ಗೆ ನಾವು ಮಿಥುನ ರಾಶಿಯವರಿಗೆ ಸಾರಾಂಶವನ್ನು ನೋಡುವುದಾದರೆ, ಮಿಶ್ರ ಫಲಗಳು ಬರುತ್ತೆ ಅಂತ ಮೊದಲಿಗೆ ನಾನು ಹೇಳಿದ್ದರಿಂದ ಆರೋಗ್ಯವು ಸ್ವಲ್ಪ ಮಟ್ಟಿಗೆ ಹದಗೆಡುವ ಸಂಭವತೆ ಇರುವುದರಿಂದ ಆರೋಗ್ಯ ಬಗ್ಗೆ ಕಾಳಜಿ ಇರಲಿ. ಇನ್ನು ವ್ಯಾಪಾರಕ್ಕಾಗಿ, ಉದ್ಯೋಗಕ್ಕಾಗಿ ದೂರಕ್ಕೆ ಪ್ರಯಾಣ ಮಾಡತಕ್ಕಂತಹ ಮಿಥುನ ರಾಶಿಯವರು ಪ್ರಯಾಣದಲ್ಲಿ ಜಾಗ್ರತೆಯನ್ನು ವಹಿಸಿ, ಆ ಪ್ರಯಾಣದಿಂದಲೇ ಅನಾರೋಗ್ಯವು ಬರತಕ್ಕಂತಹ ಸಂಭವತೆ ನಿಮ್ಮದಾಗಿರುತ್ತದೆ. ಅದೇ ರೀತಿಯಾಗಿ ಅಶುಭ ಫಲಗಳನ್ನು ನಾವು ನೋಡುವುದಾದರೆ, ಬೇರೆ ಗ್ರಹಗತಿಗಳ ಪ್ರಭಾವದಿಂದ ಕೌಟುಂಬಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಕಲಹಗಳು, ತಂದೆ ಮಕ್ಕಳಿಗೆ ಕಲಹಗಳು. ಅದೇ ರೀತಿಯಾಗಿ ಭಗಿನಿ, ಭಗಿನಿ ಅಂತ ಹೇಳಿದ್ರೆ ತಂಗಿ ಅಥವಾ ಅಕ್ಕ, ಭಗಿನಿ ಅಂತ ಹೇಳಿ ಸಂಸ್ಕೃತದಲ್ಲಿ ಕರೆಯುವುದರಿಂದ ಅವರಲ್ಲಿ ಕಲಹಗಳು, ಅಂದ್ರೆ ಆಸ್ತಿಯ ವಿಚಾರವಾಗಿ ಇಲ್ಲ ತಂದೆ ತಾಯಿಗಳ ವಿಚಾರವಾಗಿ ಅಣ್ಣ ಮತ್ತು ಅಕ್ಕ ತಂಗಿಂದರಿಗೆ ಜಗಳಗಳು ಆಗುವ ಸಂಭವತೆ ಇದೆ. ಅದೇ ರೀತಿಯಾಗಿ 10ನೇ ಮನೆಯಲ್ಲಿ ರಾಹು, ಶುಕ್ರ ಮತ್ತೆ ಸೂರ್ಯನ ಸಂಯೋಗ ಆಗುವುದರಿಂದ 10ನೇ ಮನೆಯಿಂದ ಬರತಕ್ಕಂತಹ ಸುಖಗಳಿಗೆ ಅಶುಭ ಫಲವು ಇರುವುದರಿಂದ ಸುಖವು ಸ್ವಲ್ಪ ದೂರವಾಗಿ ಕಷ್ಟಗಳೇ ಜಾಸ್ತಿ ಆಗತಕ್ಕಂತಹ ಫಲ ಮಿಥುನ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಆಗಿರುತ್ತದೆ. ನಾನು ಹೇಳತಕ್ಕಂತಹ ಅಶುಭ ಫಲಗಳು ಶುಭವಾಗಿ ನಿಮಗೆ ಸಂತಸವು ನಿಮ್ಮದಾಗಬೇಕಾದರೆ ಅದಕ್ಕೆ ಬೇಕಾಗಿರ್ತಕ್ಕಂತಹ ಪರಿಹಾರವನ್ನು ನಾವು ಮಾಡಿಕೊಳ್ಳಬೇಕಾಗುತ್ತದೆ. ಮಿಥುನ ಅಧಿಪತಿ ಬುಧ ಆದ್ದರಿಂದ ಬುಧನಿಂದ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸೂಚಿಸಪಡತಕ್ಕಂತಹ ಮಹಾವಿಷ್ಣುವು ಅಂದರೆ ಮಹಾವಿಷ್ಣುವಿನ ದಶಾವತಾರ ಸ್ತುತಿಗಳನ್ನು ಪಠನೆಯನ್ನು ಮಾಡುವುದರಿಂದ, ಇಲ್ಲ ಆ ವಿಷ್ಣುವಿನ ಅವತಾರವಾಗಿರ್ತಕ್ಕಂತಹ ಶ್ರೀರಾಮಚಂದ್ರ ದೇವರ ಮಂತ್ರಗಳು, ಕೃಷ್ಣದೇವರ ಮಂತ್ರಗಳು ಅಥವಾ ನಾಮಸ್ಮರಣೆ ಅಥವಾ ಕೃಷ್ಣ ದೇವಸ್ಥಾನದ ಭೇಟಿಯಿಂದ ಅಶುಭವೂ ಕೂಡ ಶುಭವಾಗಿ ಮಾರ್ಪಾಟು ಆಗುತ್ತದೆ. ಏಪ್ರಿಲ್ ತಿಂಗಳಿನಲ್ಲಿ ನಿಮಗೆ ಉತ್ತಮವಾದ ತಾರೀಖುಗಳನ್ನು, ದಿನಗಳನ್ನು ನಾವು ನೋಡುವುದಾದರೆ 8, 19, 23, ಅದೇ ರೀತಿಯಾಗಿ 27ಗಳು ಶುಭಪ್ರದವಾಗಿರುತ್ತದೆ. ಯಾವುದಾದರೂ ಉತ್ತಮವಾದ ಕೆಲಸಗಳನ್ನು ಆರಂಭ ಅಥವಾ ಮಾಡಬೇಕು ಅಂದ್ಕೊಂಡವರು ಈ ದಿನಗಳಲ್ಲಿ ಆರಂಭ ಮಾಡಿ ಉತ್ತಮ ಫಲವನ್ನು ಹೊಂದಬಹುದು. ಇನ್ನು ಬಣ್ಣದ ಬಗ್ಗೆ, ವರ್ಣದ ಬಗ್ಗೆ ನಾವು ನೋಡುವುದಾದರೆ ಮಿಥುನ ಅಧಿಪತಿ ಬುಧ ಆದ್ದರಿಂದ ಹಸಿರು ಬಣ್ಣ, ಹಳದಿ ಮಿಶ್ರಿತ ಹಸಿರು ಬಣ್ಣ ಅಂದ್ರೆ ಗಿಳಿ ಪಚ್ಚೆ, ಗಿಳಿನ ಕಲರ್ ಯಾವುದಿರುತ್ತೋ ಅದು, ಅದೇ ರೀತಿಯಾಗಿ ಶುಭ್ರವಾಗಿರ್ತಕ್ಕಂತಹ ಬಿಳಿ ಬಣ್ಣ ಶುಭಪ್ರದವಾಗಿರುತ್ತದೆ. ವೀಕ್ಷಕ ಬಾಂಧವರಲ್ಲಿ ಇನ್ನೂ ವಿಶೇಷವಾಗಿ ನಾನು ಹೇಳುವುದಾದರೆ ಇದು ಮಿಥುನ ರಾಶಿಯವರ ಎಲ್ಲ ರಾಶಿಗಳ ಮೇಲ್ನೋಟದ ಫಲಗಳನ್ನು ಮಾತ್ರ ನಿಮಗೆ ಈ ವಿಡಿಯೋ ಮೂಲಕ ತಲುಪಿಸಿರುತ್ತೇವೆ. ಹೆಚ್ಚಿನ ಫಲಗಳು ಬೇಕಾದರೆ ನಿಮ್ಮ ಜಾತಕವನ್ನು ವಿಮರ್ಶೆಯನ್ನು ಮಾಡಬೇಕು. ದಶಾಭುಕ್ತಿಗಳನ್ನು ನೋಡಿಕೊಂಡು ಹೆಚ್ಚಿನ ಫಲಗಳನ್ನು ನಾವು ತಿಳ್ಕೊಳ್ಬೇಕಾಗುತ್ತದೆ. ಆದ್ದರಿಂದ ಇದು ಮೇಲ್ನೋಟದ ಸಾರಾಂಶ ಮಾತ್ರ ಆಗಿರುತ್ತದೆ. ಶುಭ ಫಲಗಳು ಕೂಡ ನಿಮಗೆ ಹೆಚ್ಚಿನ ಮಟ್ಟಿನಲ್ಲಿ ಸಿಕ್ಕಿ, ಅಶುಭಗಳು ಕೂಡ ಶುಭವಾಗಿ ನಿಮಗೆ ದೊರಕಿ ದೇವರ ಅನುಗ್ರಹದಿಂದ ಉತ್ತಮವಾಗಲಿ ಜೀವನ ಅಂತ ಹೇಳುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.